ಹಾಯ್ ಫ್ರೆಂಡ್ಸ್, ನಾವಿವತ್ತು ಜೋಳದ ಹಿಟ್ಟಿಂದ ಚಕ್ಲಿ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಜೋಳದ ಹಿಟ್ಟು ಚಕ್ಲಿ ಮಾಡಲಿಕ್ಕೆ ನಾವು ಫಸ್ಟು ರವೆದು ತರಿಗಂಜಿ ಮಾಡ್ಕೋಬೇಕು. ನೋಡಿ, ನಾನು ಮೊದಲನೇದಾಗಿ ಈ ಲೋಟದಲ್ಲಿ ಒಂದು ಲೋಟ ರವೆ ತಗೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಗ ಎರಡು ಲೋಟ ನೀರು ಹಾಕಬೇಕು ತರಿಗಂಜಿ ಮಾಡಲಿಕ್ಕೆ. ನೀವು ಯಾವ ಲೋಟದಲ್ಲಿ ತಗೊಳ್ತೀರಾ ಆ ಲೋಟದಲ್ಲಿ ಒನ್ ಟು ಡಬ್ಬಲ್ ನೀರು ಹಾಕಿ. ನೋಡಿ, ಇದಕ್ಕೆ ಈಗ ನೀರು ಚೆನ್ನಾಗಿ ಬಿಸಿ ಆಗ್ತಾ ಬರಲಿ. ಸ್ವಲ್ಪ ಒಂದು ಸ್ವಲ್ಪ ಬಿಸಿ ಆದವಕ್ಕೆ ಈಗ ನಾವು ನೋಡಿ ಹೀಗೆ ಇದಕ್ಕೀಗ ಸ್ವಲ್ಪ ಉಪ್ಪು ಮತ್ತು ಖಾರಕ್ಕೆ ಕೆಂಪು ಮೆಣಸಿನ ಪುಡಿ ಮತ್ತು ಎಳ್ಳು ಇವೆಲ್ಲವನ್ನು ಹಾಕಿ ನಾವು ಮಿಕ್ಸ್ ಮಾಡೋಣ. ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು, ಕಲ್ಲುಪ್ಪೆ ಹಾಕ್ತಾಯಿದ್ದೀನಿ. ಮತ್ತು ಅದೇ ರೀತಿ ನೋಡಿ ಎಳ್ಳು, ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು, ಪುಟ್ಟೆಳ್ಳು ಹಾಕೋದ್ರಿಂದ ಚಕ್ಲಿ ತುಂಬ ಟೇಸ್ಟು ಚೆನ್ನಾಗಿರ್ತವೆ. ಮತ್ತು ಖಾರಕ್ಕೆ ನಿಮಗೆ ಖಾರಕ್ಕೆ ನೋಡಿ ನಿಮಗೆ ಖಾರ ಎಷ್ಟು ಬೇಕು ಹಾಕಿ ಹಾಕಿ ಮಾಡಿ ನೀವು. ನಾನು ನೋಡಿಲಿ ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ಇವೆಲ್ಲವನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡೋಣ. ಇದು ನಾನು ಉಪ್ಪಿಟ್ಟು ರವೆ ಬರುತ್ತಲ್ಲ ಮೀಡಿಯಮ್ಮು, ಅದನ್ನು ತಗೊಂಡಿದ್ದೀನಿ ನಾನು. ಇದು ನಿಮಗೆ ಎಲ್ಲ ತೋರಿಸ್ಲಿಕ್ಕೆ ಅಂದ್ಬಿಟ್ಟು ನಾನು ಒಂದೇ ಒಂದೊಂದು ಸ್ವಲ್ಪದಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ಉಪ್ಪಿಟ್ಟು ರವೆನ ಹೀಗೆ ಚೆನ್ನಾಗಿ ನಾವು ಉಪ್ಪಿಟ್ಟಿಗೆ ತಿರುಗಿಸ್ತೀವಲ್ಲ ಆ ರೀತಿಯಾಗಿ ತಿರುಗಿಸ್ತಾ ಬನ್ನಿ. ಇದು ಚೆನ್ನಾಗಿ ಎಲ್ಲ ಕುದ್ದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ ಹೀಗೆ ನೋಡಿ ಹೀಗೆ ಕೈ ಆಡಿಸ್ತಾ ಇರಬೇಕು, ಗಂಟಾಗುತ್ತೆ. ನೋಡಿ ಹೀಗೆಲ್ಲ ಗಟ್ಟಿ ಆಯಿತು. ನೋಡಿ ಹೀಗೆ ಇದನ್ನು ಒಂದು ನಿಮಿಷ ಒಂದೆರಡು ನಿಮಿಷಗಳ ಕಾಲ ಉಪ್ಪಿಟ್ಟು ಅರಳಿಸ್ತೀವಲ್ಲ ಹಾಗೆ ಈಗ ಇಟ್ಬಿಟ್ಟು ಹೀಗೆ ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿ ಇದೇ ಹೀಟಲ್ಲಿ ಚೆನ್ನಾಗಿ ಚೆನ್ನಾಗಿ ಅರಳಿ ಗಟ್ಟಿ ಬರುತ್ತೆ. ಗಂಜಿ ಎಲ್ಲ ಮಾಡಿದ್ನಲ್ಲ ಇದು ಎಲ್ಲ ಹೀಗೆ ನೋಡಿ ತಣ್ಣಗಾಗಲಿ. ಒಂದು ಅಗಲವಾದ ಪಾತ್ರೆ, ಪ್ಲೇಟ್ ಯಾವುದಕ್ಕೆ ಬೇಕಾದನ್ನು ಹಾಕಿ ನಾನು ನೋಡಿ ಈಗಲೂ ತಗ ಒಂದರೆ ಒಂದು ಲೋಟದಲ್ಲಿ ಒಂದು ಲೋಟ ತಗೊಂಡಿದ್ನಲ್ಲ ರವೆ, ಅದೇ ಲೋಟದಲ್ಲಿ ನಾನೀಗ ಎರಡು ಲೋಟ ಜೋಳದ ಹಿಟ್ಟು ಹಾಕ್ತಾಯಿದ್ನಿ. ಉಪ್ಪು ಖಾರ ಎಲ್ಲ ಇದಕ್ಕೆ ಹಾಕಿರೋದ್ರಿಂದ ಇದೆಲ್ಲ ಕರೆಕ್ಟ್ ಸರಿ ಇರುತ್ತೆ. ಇದಕ್ಕೆ ನೀರೇನು ಹಾಕಬಾರ್ದು. ನಾನು ಎರಡು ಲೋಟ ಅಳತೆ ಮಾಡಿ ತೆಗೆದಿಟ್ಟಿದ್ದೆ ಈ ಪಾತ್ರೆಗೆ. ನೋಡಿ, ಇದೇ ಲೋಟ ಹಾಕ್ತಾಯಿದ್ನಿ. ಮತ್ತು ಇದಕ್ಕೀಗ ನಾವು ನೀರೇನು ಮಿಕ್ಸ್ ಮಾಡಬಾರ್ದು. ಇದೇ ತರಿ ಈ ತರಿಗಂಜಿ ಇರುತ್ತಲ್ಲ ರವೆದು, ಇದರಲ್ಲೇ ಕಲಿಸ್ಬೇಕು. ಇದಕ್ಕೆ ನಾವು ಒಂದು ಎರಡು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಚೆಂದ ಗುಳ್ಳೆ ಬರಂಗೆ ಕಾಯಿಸ್ಬಿಟ್ಟು ಇದಕ್ಕೆ ಹಾಕಬೇಕು. ಹಾಕಿ ಮಾಡೋದ್ರಿಂದ ಚಕ್ಲಿ ತುಂಬ ಗರ್ಗರಿಯಾಗಿರ್ತವೆ. ನೋಡಿ, ಈಗ ಚೆನ್ನಾಗಿ ಎಣ್ಣೆ ಕಾಯಿಸಿ ನೋಡಿ ಗುಳ್ಳೆ ಬಂದಿದೆ. ಇದನ್ನು ನೋಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹೀಗೆ ಹಾಕಬೇಕು. ಹಾಕಿ ಇದು ಚೆನ್ನಾಗಿ ಸೌಂಡ್ ಬರಬೇಕು ಹೀಗೆ. ನೋಡಿ ಹೀಗೆ. ಮತ್ತು ಇದು ಒಂದು ಒಂದು ನಿಮಿಷ ತಣ್ಣಗಾದಮೇಲೆ ನಾನು ಇದೆಲ್ಲ ನೀರೇನು ಮಿಕ್ಸ್ ಮಾಡಬಾರ್ದು ಫ್ರೆಂಡ್ಸ್. ಈ ರವೆ ತರಿ ಮದ್ದು ಈ ಎಣ್ಣೆ ಇದರಲ್ಲಿ ಮಾತ್ರ ಕಲಸಿ ಇದು ಈ ರೀತಿಯಾಗಿ ತಣ್ಣಗಾದ್ಮೇಲೆ ಕೈ ಹಾಕಿ ನೀವು.
ನೋಡಿ, ಇದೇ ಹಿಟ್ಟು ಇದರಲ್ಲೇ ಕಲಿಸ್ಬೇಕು, ನೀರೇನು ಆ್ಯಡ್ ಮಾಡಬಾರ್ದು, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕಲಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಿ. ನಾನು ಜೋಳದ ಹಿಟ್ಟು ಯಾವುದು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಬಿಳಿ ಜೋಳ ಬರುತ್ತಲ್ಲ, ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಆಗ ಜೋಳದ ಹಿಟ್ಟಿಂದ ಮಾಡ್ತಾಯಿರೋದು, ಮತ್ತು ಹೇಳಲಿಲ್ಲ ಅಂತ ಹೇಳ್ಕೊಬಿಡಿ. ನೋಡಿ, ಹೀಗೆ ಒಂದು ನಿಮಿಷಗಳ ಕಾಲ ಹಾಗೆ ಇಟ್ಬಿಟ್ಟು ನಿಮಗೆ ನಿಮ್ಮ ಮನೇಲಿ ಯಾವ ಚಕ್ಲಿ ಒರಳಿದೆ ಆ ಒರಳಿಗೆ ಹಾಕ್ಬಿಟ್ಟು ಬಿಲ್ಲೆ ಮಾಡಿ ಮುಗಿಸೋಣ. ಒಂದು ನಿಮಿಷಗಳ ಕಾಲ ಹಾಗೆ ಮುಚ್ಚಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಎಲ್ಲ ನೆಂದಿದೆ ಈ ಹಿಟ್ಟು. ನೋಡಿ, ನಾನು ನಮ್ಮನೇಲಿ ಈ ರೀತಿ ಚ ಹಿತ್ತಾಳೆ ಚಕ್ಲಿ ಒರಳಿತ್ತು, ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡಿ, ನಾವು ಒಂದು ಚೂರು ಒಂದೇ ಒಂದು ಚಿಟಿಕಿ ಎಣ್ಣೆ ಹಾಕಿ ಹೀಗೆ ಬೆರಳಲ್ಲಿ ಅಥವಾ ಬ್ರಷ್ ಯಾವ ಸಹಾಯದಿಂದ ಇದು ಮಾಡಿ ಹಾಗೆ ಎಲ್ಲ ಕಡೆಗೂ ಮಾಡಿ, ಹಾಗಾಗಿ ಹಿಟ್ಟೇನು ಅಂಟಲ್ಲ ಚಕ್ಲಿ ಒರಳಿಗೆ. ಹೀಗೆ ಚೆನ್ನಾಗಿ ಹೀಗೆ ಚೆನ್ನಾಗಿ ಕಲಸ್ಬಿಟ್ಟು ಇದರೊಳಗೆ ಉಂಡೆ ಮಾಡಿ ಹಾಕಿಬಿಟ್ಟು ನೀವು ಚಕ್ಲಿನ ನಿಮಗೆ ಯಾವ ಸೈಜಿಗೆ ಬೇಕು ಆ ರೀತಿಯಾಗಿ ಪ್ರೆಸ್ ಮಾಡ್ತಾ ಬನ್ನಿ. ನೋಡಿ ಹೀಗೆ, ನೋಡಿ ಹೀಗೆ ಹೀಗೆ ಲಿಡ್ಡ ಕ್ಲೋಸ್ ಮಾಡಿಬಿಟ್ಟು ನಿಮಗೆ ಯಾವ ಆಕಾರಕ್ಕೆ ಬೇಕು ಚಕ್ಲಿ ಆ ಆ ರೀತಿಯಾಗಿ ಪ್ರೆಸ್ ಮಾಡ್ತಾ ಬನ್ನಿ. ಇಲ್ಲಿ ಮಾಡೋದೊಂದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಈ ರೀತಿಯಾಗಿ ಮಿಷಿನಲ್ಲಿ ತಿರುಗಿಸ್ತಾ ಬನ್ನಿ, ತುಂಬ ಈಸಿ ಆಗುತ್ತೆ. ನೋಡಿ ಹೀಗೆ, ನೋಡಿ ಹೀಗೆ ನಿಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ತಿರುಗಿಸ್ತಾ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಇಟ್ಟಿದ್ದೀನಿ. ನೋಡಿ, ಎಣ್ಣೆ ಕಾಯ್ದಿದೆಯಾ ಅಂತ ಒಂದು ಪೀಸು ಚಕ್ಲಿ ಪೀಸ್ ಹಾಕಿದ್ದೀನಿ. ನೋಡಿ, ಚಕ್ಲಿಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಹೀಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಎಣ್ಣೆಗೆ ಹಾಕೋಣ ಒಂದೊಂದಾಗಿ. ನೋಡಿ ಹೀಗೆ, ನೋಡಿ ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರಬೇಕು, ಆವಾಗ ಚಕ್ಲಿಗಳು ಚೆನ್ನಾಗಿ ಬೇಯ್ತವೆ. ನೋಡಿ, ನಾನು ಸನ್ಪ್ಯೂರ್ ಎಣ್ಣೆಯಲ್ಲಿ ಬೇಯಿಸ್ತಾ ಇದ್ದೀನಿ ಚಕ್ಲಿನ. ಮತ್ತು ಇದು ಒಂದೆರಡು ನಿಮಿಷಗಳಾದಮೇಲೆ ನಾವು ಪುನಃ ಉಲ್ಟ ಮಾಡಿ ಹಾಕಬೇಕು ಚಕ್ಲಿನ, ಇನ್ನೊಂದು ಕಡೆ ಮೈ ಬೇಯಾಗೆ. ನೋಡಿ, ಈಗ ಒಂದು ಕಡೆ ಬೆಂದಿದೆ, ಹೀಗೆ ಇನ್ನೊಂದು ಕಡೆ ಹೀಗೆ ಒಂದು ಸ್ಪೂನ್ ಸಹಾಯದಿಂದ ಹೀಗೆ ನೋಡಿ, ಹೀಗೆ ಎಲ್ಲವನ್ನು ಹೀಗೆ ಮಗ್ಚಿ ಹಾಕಿ ಇದು ಬೆಂದುಬಿಟ್ಟು ಮತ್ತು ಎಣ್ಣೆ ಮೇಲೆ ಹಾಗೆ ಎಣ್ಣೆ ನಿಲ್ಲುತ್ತೆ, ಆವಾಗ ನಾವು ಆ ಹದಕ್ಕೆ ತೆಗಿಬೇಕು ಚಕ್ಲಿನ ಯಾವಾಗಲೂ. ಎಣ್ಣೆ ಎಲ್ಲ ನೋಡಿ ಇವು ಚೆನ್ನಾಗಿ ಈಗ ಗರ್ಗರಿಯಾಗಿ ಬೆಂದಿದ್ದಾವೆ. ನೋಡಿ, ಈಗ ಎಣ್ಣೆ ಹೀಗೆ ನೋಡಿ ಹೀಗೆ ತಿಳಿಯಾಗಿದೆ. ಈ ಹದದಲ್ಲಿ ನಾವು ಯಾವಾಗಲೂ ಚಕ್ಲಿನ ತೆಗಿಬೇಕು. ನೋಡಿ, ಒಂದೇ ಥರ ಚಕ್ಲಿ ತಿಂದು ಬೋರಾದ ಆದಾಗೆಲ್ಲ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಚಕ್ಲಿಗಳು ಮಾಡಿ ಟೇಸ್ಟು ಸಹ ತುಂಬ ಚೆನ್ನಾಗಿ ಬರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಳಿಗೆ ರುಚಿ ರುಚಿಯಾದಂತಹ ಜೋಳದ ಹಿಟ್ಟಿನ ಚಕ್ಲಿ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.